ಶುಭೋದಯ ಎಲ್ರಿಗೂ. ಇವತ್ತು ಎಳ್ನೀರಿಂದ ನನ್ನ ಡೇನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದನ್ನು ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ಇದರ ನ್ಯೂಟ್ರಿಯೆಂಟ್ಸ್ ಬೇಗನೆ ಬಾಡಿಗೆ ಅಬ್ಸಾರ್ಬ್ ಆಗುತ್ತೆ. ನಿಮ್ಮ ಮೆಟಬಾಲಿಸಮ್ ಹಾಗೂ ಇಮ್ಯುನಿಟಿ ಕೂಡ ಇನ್ಕ್ರೀಸ್ ಮಾಡಿ ನಿಮ್ಮ ಸ್ಕಿನ್ನನ್ನು ಗ್ಲೋ ಮಾಡುತ್ತೆ. ರಾತ್ರಿನೇ ನೆನೆ ಇಟ್ಟಿರೋ ಮೂರು ಫಿಗ್ಸ್ನ ತಿಂದ್ಬಿಟ್ಟು ನಂತರ ನಾನು ಹಬ್ಬದ ಪ್ರಿಪ್ರೇಷನ್, ಸಾರಿ ಸಾರಿ, ನನ್ನ ವೀಡಿಯೋ ಪ್ರಿಪ್ರೇಷನ್. ಹಬ್ಬ ಇನ್ನೂ ಲೇಟ್ ಆಗಿದೆ, ಬಟ್ ನಾನು ಬೇಗನೆ ಮಾಡ್ತಾ ಇದ್ದೀನಿ, because ನಾನು ಇನ್ಸ್ಟಾಗ್ರಾಮಲ್ಲಿ ರೀಲ್ ಹಾಕೋದ್ರಿಂದ ತುಂಬ ಮುದ್ದಾಗಿ ರೆಡಿ ಆಗಿದ್ದೀನಿ ಅನ್ನೋ ಫೀಲ್ ಆಯ್ತು ನನಗೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀನಿ ಅಲ್ವಾ? ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಹೂವುಗಳನ್ನ ತಂದಿದ್ದೀನಿ, because ಮಲ್ಲಿಗೆ ಹೂವು ಇಲ್ಲ ಅಂದರೆ ಹಬ್ಬ ಇನ್ಕಂಪ್ಲೀಟ್ ಅಂತಲೇ ಅರ್ಥ. ಸೊ ನಮ್ಮ ಅತ್ತಿಗೆ ಹೆಲ್ಪ್ ತೊಗೊಂಬಿಟ್ಟು ಹೂವು ಮುಡ್ಕೋತಾ ಇದ್ದೀನಿ. ಅದಕ್ಕೆ ಅಂದರೆ ನಗು ಬರುತ್ತೆ, because ಇವಳು ನನ್ನ ಚೈಲ್ಡ್ಹುಡ್ ಫ್ರೆಂಡ್. ಹೋಗೆ ಬಾರೆ ಅಂತಲೇ ಮಾತಾಡಿಸ್ತೀನಿ. ಬಟ್ ಅದೆಲ್ಲ ಬಿಡಿ, ನಾನು ಎಷ್ಟು ಮುದ್ದಾಗಿ ಕಾಣ್ತಾ ಇದ್ದೀನಿ ನೋಡಿ. ನಮ್ಮ ಕನ್ನಡದ ಹೆಣ್ಮಕ್ಳು ಹಣೆ ಕುಂಕುಮ, ಹೂವು, ಬಳೆ ಹಾಕೊಂಡ್ರೆ ಎಷ್ಟು ಚೆಂದ ಕಾಣ್ತಾರೆ. ನೆಕ್ಸ್ಟ್ ಹೋಗಿದ್ದು ಮಾವಿನಕಾಯಿನ ಅಟ್ಯಾಕ್ ಮಾಡೋದಕ್ಕೆ, ಯಾಕಂದರೆ ಅಫ್ಕೋರ್ಸ್ ಮಾವಿನಕಾಯಿ ಇಲ್ಲ ಅಂದರೆ ಯುಗಾದಿ ಹೇಗೆ? ಎಲ್ಲ ಥಿಂಗ್ಸ್ಗಳನ್ನ ಸಾರ್ಟ್ ಮಾಡಿಕೊಂಡು ನಾನು ಕೂಡ ವೀಡಿಯೋ ಸ್ಟಾರ್ಟ್ ಮಾಡಿಬಿಟ್ಟೆ. ನೀವು ಯಾರಾದರೂ ಇನ್ಸ್ಟಾಗ್ರಾಮಲ್ಲಿ ಇನ್ನೂ ನನ್ನ ವೀಡಿಯೋ ನೋಡಿಲ್ಲ ಅಂದರೆ ಹೋಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮೋಸ್ಟ್ ಆಫ್ the time ನಾನು ಒಬ್ಬಳೇ ವೀಡಿಯೋಸ್ನ ಹಾಗೂ ಫೋಟೋಸ್ನ ತೊಗೊತಾ ಇರ್ತೀನಿ. ಹಾಗಾಗಿ ನಾನು ಈ ಕ್ಯಾಮ್ರಾ ರಿಮೋಟ್ನ ಯೂಸ್ ಮಾಡ್ತೀನಿ. ನೀವು ಕೂಡ ಯಾರಾದರೂ ವೀಡಿಯೋ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನೀವು ಇದಕ್ಕೆ ಇನ್ವೆಸ್ಟ್ ಮಾಡ್ಬೋದು. ಇದೊಂದು 200 ರುಪೀಸ್ ಒಳಗಡೆ ನಿಮಗೆ ಸಿಕ್ಬಿಡುತ್ತೆ, ಈಸಿ ಪೀಸಿ. ಆ್ಯಂಡ್ ಬ್ರೇಕ್ಫಾಸ್ಟ್ಗೆ ಚಿತ್ರಾನ್ನ ತಿಂತಾ ಇದ್ದೀನಿ. ಆಲ್ರೆಡಿ ಫುಲ್ ಸುಸ್ತಾಗಿ ಹೋಗ್ಬಿಟ್ಟಿದ್ದೀನಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡೋದಕ್ಕೆ ತುಂಬ thank you ಎಲ್ರಿಗೂ. ಹ್ಯಾಪಿ ಯುಗಾದಿ.